ನೋಡಿ ಸ್ನೇಹಿತರೆ, ಇವು ಕನಕಪುರ ಇಂದ್ರೇಶ್ ಅವ್ರದ್ದು ಎತ್ತುಗಳು. ಅವರಿಲ್ಲ, ಸೊ ಅವ್ರ ಫ್ರೆಂಡೇ ಇವರು, ಅವರೇ ಇನ್ಫಾರ್ಮೇಷನ್ ಕೊಡ್ತಾರೆ. ಸೊ ನೋಡ್ಬೋದು ಯಾವ ಸೈಜ್ ಇದಾವೆ ಅಂತ, ತುಂಬ ಚೆನ್ನಾಗಿದ್ದಾವೆ ಎತ್ತುಗಳು. ಇದು ಕೂಡ ಅವ್ರದ್ದೇ. ನೋಡಿ ಸ್ನೇಹಿತರೆ, ತುಂಬ ದೊಡ್ಡ ಸೈಜ್ ಎತ್ತು. ಈಗ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಅಣ್ಣ, ಈ ಎತ್ತುಗಳು ಯಾರು ಅಣ್ಣ?
ಇಂದ್ರಸೇನ ಕನಕಪುರ.
ಇಂದ್ರೇಶ್ ಅಣ್ಣ ಅಂತ, ಅಂದರೆ ಕನಕಪುರದವರು. ಅಣ್ಣ, ಏನು ಏಜ್ ಆಗವೆ ಇವಕ್ಕೆ ವಯಸ್ಸು?
ಇವು ಈಗ ಒಂದು ವರ್ಷದ ಕಡೆ.
ಕಡೆ ಈಗ ಒಂದು ವರ್ಷದ್ದು.
ಹ್ಞೂ ಹ್ಞೂ ಇವು 8.5 ಲಕ್ಷ ಆಗ.
ಏನು ಬೆಲೆ ಆಗವೆ? 8.5 ಲಕ್ಷ.
ಹ್ಞೂ ಹ್ಞೂ ಜಾಸ್ತಿ
ಅಂದರೆ ತುಂಬ ಒಳ್ಳೆ ಜಾತಿ ಎತ್ತುಗಳು. ಅಣ್ಣ, ಎಲ್ಲಿ ಕಾಂಪಿಟೇಷನ್ಗೆ ಬಂದಿರೋದು ಇವು?
ಕಾಂಪಿಟೇಷನ್ ಬಂದು ಎಲ್ಲ ಜಾತ್ರೆನೂ ಮಾಡ್ಕೊಂಬಂದವ್ರೆ.
ಬೇರೆ ಯಾವ್ದಾದ್ರು ಜಾತ್ರೆ ಮಾಡೋರ? ಈ ಎಲ್ಲ ಜಾತ್ರೆನೂ ಮಾಡೋರೆ, ಎಲ್ಲ ಕಡೆ ಪ್ರೈಸು.
ಹ್ಞೂ ಬೇಬಿ, ಚುಂಚನಕಟ್ಟೆ, ಮಾಗಡಿ ಎಲ್ಲ, ಮಾಗಡಿ ಎಲ್ಲ ಇದು.
ಮಾಗಡಿ ನೆಕ್ಸ್ಟ್ ಬರ್ತದೆ, ಮುಡುಕ್ತಾರೆ, ಇವೆಲ್ಲ ಮಾಡೋರು.
ಹ್ಞೂ ಬೇಬಿ, ಮುಡ್ತಾರೆ, ಎಲ್ಲ ಜಾತ್ರೆ ತಿರೋಗ.
ಅಂದರೆ ಎಲ್ಲ ಕಡೆನೂ ಪ್ರೈಸ್ ಮಾಡವೆ.
ಹ್ಞೂ
ಇವಿಲ್ಲಿ ಸೇಲ್ಗಿದಾವಣ ಅಥವಾ ಸುಮ್ ಶೋಕಿಗ?
ಇಲ್ಲ ಸೋಕಿಗೆ ಇಲ್ಲ ಇಲ್ಲ,
ಸೇಲ್ಗಿಲ್ ಮಾಡಲ್ಲ. ಅಂದರೆ ಇವರು ಎಷ್ಟು ಜೊತೆ ಇಲ್ಲಿ?
ಎರಡು ಜೊತೆ ಅವೆ.
ಇವೊಂದು ಜೊತೆ ಮತ್ತು ಮುಂದೆ ಇರೋ ಒಂದು ಜೊತೆ.
ಮುಂದೆ ಒಂದು
ಅಣ್ಣ, ಇವಕ್ಕೆಲ್ಲ ಏನೇನು ಮೇವು ಕೊಡ್ತಾರೆ ಅವರು?
ಇವರು ಹಾಲು, ಬೆಣ್ಣೆ, ರವೆ ಬೂಸ, ಮುಸ್ಕುಂಜೋಳ, ಹಸಿರು ಗಿಸ್ರಿಲ್ಲ, ಬರೀ ಒಣ ಒಣ ಒಣಲ್ಲ.
ಬರೀ ಒಣಮೇವು. ಅಂದರೆ ಅದಕ್ಕೆ ಈ ಥರ ಮೈಕಟ್ಟು ಚೆನ್ನಾಗಿರೋದು.
ಹ್ಞೂ
ಹಸಿ ಮೇವು ಹಾಕ್ರೆ ಇಷ್ಟು ಮೈಕಟ್ಟು ಬರೋಲ್ಲ,
ಬರಲ್ಲ, ಬಣ್ಣ ಬಂದ್ಬಿಡ್ತಾವೆ.
ಬಣ್ಣ ಬಂದ್ಬಿಡ್ತಾವೆ, ಅಂದರೆ ಕಪ್ಪು ಬಣ್ಣ.
ಹ್ಞೂ
ಅಣ್ಣ, ಇವ್ರಲ್ಲಿ ಅವ್ರು ಕೆಲಸ ಏನಾರು ಮಾಡ್ತಾರ?
ಅವ್ರೇನಿಲ್ಲ, ಸೋಕಿ ಸೋಕಿಗೆ ಕಟ್ತಾರೆ.
ಸುಮ್ಮ ಶೋಕಿಗಷ್ಟೇ, ಕೆಲಸ ಏನು ಮಾಡಲ್ಲ. ಗಾಡಿ ಕೂಡ ಕಟ್ಟಲ್ಲ, ಗಾಡಿ ಕಟ್ತಾರೆ
ಹಾಂ, ಬಂಡಿ ಗಿಂಡಿಗೆ ಏನಾರ ಊರೊಳಗಾದ್ರೆ ಬಂಡಿ ಕಟ್ತಾರೆ.
ಹಬ್ಬಕ್ಕೆ. ಅದು ಬಿಟ್ಟರೆ ಇನ್ನೇನು ಇವರು ಇದು ಮಾಡಲ್ಲ.
ಇಲ್ಲ
ಅದಕ್ಕೆ ಅಣ್ಣ ಈ ಸೈಜವೇ ಆ ಥರ ಸಾಕಿರೋದಕ್ಕೆ. ಅಂದರೆ ಹಾಲು ಬೆಣ್ಣೆ ಏನಾರು ಕೊಡ್ತಾರ?
ಕೊಡ್ತಾರೆ, ಡೈಲಿ ಹಾಲು ಬೆಣ್ಣೆ ಕೊಡ್ತಾರೆ.
ಹಾಲು ಬೆಣ್ಣೆ ಕೊಡ್ತಾರೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗವೆ ಅಂತ ಕನಕಪುರ ಇಂದ್ರೇಶ್ ಅವ್ರದ್ದು ಎತ್ತುಗಳು. ಕಡೆಯಲ್ಲೂ ಕಡೆ ಮೇಲೆ ಒಂದು ವರ್ಷ. ನೋಡು, ತುಂಬ ಚೆನ್ನಾಗವೆ ಎತ್ತುಗಳಿಲ್ಲಿ. ಆ ಎತ್ತುಗಳಿಗೆ ಬನ್ನಿ ಅಣ್ಣ. ನೋಡಿ ಸ್ನೇಹಿತರೆ, ಇವು ಕೂಡ ಕನಕಪುರ ಇಂದ್ರೇಶ್ ಅವರವೆ. ಇವನ್ ಕೇಳಿರುವಂಥ ಬೆಲೆ ಹೇಳಿದ್ರೆ ಎಲ್ಲರೂ ಶಾಕ್ ಆಗ್ತೀರಿ, ಅಷ್ಟು ದೊಡ್ಡ ಬೆಲೆ ಕೇಳಿದ್ದಾರೆ. ಈಗ ಇವ್ರ ಬಗ್ಗೆನೂ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ನೋಡ್ಬೋದು, ಇವು ಬಿಳಿ ಆನೆ ಅಂತಲೇ ಹೇಳ್ಬೋದು. ಆನೆ ಅಂದರೆ ಆ ಥರ ಹಸುಗಳಲ್ಲಿ ಸೈಜ್ ಇರುವಂಥವು ಅಂತ ಬಿಳಿ ಆನೆ ಅಂದರೆ ವೈಟ್ ಎಲಿಫೆಂಟ್. ಸರ್, ಈ ಎತ್ತುಗಳು ಕೂಡ ಕನಕಪುರ ಇಂದ್ರೇಶ್ ಅವ್ರದ್ದು.
ಕನಕಪುರ ಒಂದೇ ಸಣ್ಣ.
ಇವು ಏನು ವಯಸ್ಸಾಗವೆ?
ಇವು 2 ವರ್ಷದ ಕಡೆ, 2 ವರ್ಷ.
2 ವರ್ಷ ಕಡೆ ಮೇಲೆ.
ಹಾಂ,
ಅಂದರೆ ಇವು ಇನ್ನೂ ಎಷ್ಟು ವರ್ಷ ಜಾತ್ರೆ ಮಾಡ್ಬೋದು ಕಡೆ ಮೇಲೆ? 2 ವರ್ಷ ಅಂದ್ರೆ
ಇನ್ನೂ 7-8 ಜಾತ್ರೆ ಮಾಡ್ಬೋದು.
ಅಲ್ಲ ಅಲ್ಲ, ಎಷ್ಟು ವರ್ಷ ಮಾಡ್ಬೋದು?
ಅದೇ ಇನ್ನೊಂದು 7-8 ವರ್ಷ ಮಾಡ್ಬೋದು ಇನ್ನೂ.
ಇನ್ನೂ ಅಷ್ಟು ವರ್ಷ ಮಾಡ್ಬೋದು.
ಹಾಂ ಹಾಂ ಹಾಂ
ಅಂದರೆ ಚೆನ್ನಾಗಿ ಮೇಂಟೈನ್ ಮಾಡಬೇಕಷ್ಟೆ. ಅಂದರೆ ತುಂಬ ಒಳ್ಳೆ ಸೈಜ್ ಅವೆ, ಎರಡು ವೈಟು.
ಹ್ಞೂ
ಇವಕ್ಕೆ ಏನು ಬೆಲೆ ಅಣ್ಣ?
18.5 ಲಕ್ಷ.
18.5 ಲಕ್ಷ.
ಹಾಂ
ಅಂದರೆ ಟಾಪ್ ಬೆಲೆ ಎತ್ತುಗಳಿವು.
ಹಾಂ
ಇವು ಸೇಲ್ಗೇನಿಲ್ಲ ಅಣ್ಣ, ಶೋಕಿಗಷ್ಟೇ.
ಏನು ಸೇಲ್ಗಿಲ್ಲ, ಶೋಕಿಗೆ.
ಇವಕ್ಕೆ ಏನು ತಗೋಣ ಅಷ್ಟು ಬೆಲೆ, ಆ ದುಬಾರಿ ಬೆಲೆ?
ಅದು ಮನೇಲಿ ಮಕ್ಕಳಿದ್ದಂಗೆ ಇವನು ಸಾಕೋದು ಒಂದು ಇದು.
ಅಲ್ಲ, ಅಂದರೆ 18.5 ಲಕ್ಷ ಅಂದರೆ ಅಷ್ಟು ಬೆಲೆ ಏನು ತಕ್ಕಿವು?
ಜಾತಿ ಕುಲ ಚೆನ್ನಾಗವ.
ಜಾತಿ ಕುಲ ಚೆನ್ನಾಗವೆ, ಅಂದರೆ ಎರಡು ಕೂಟ ಚೆನ್ನಾಗವೆ, ಹಂಗಾಗಿ ಇವಕ್ಕೆ ಅಷ್ಟು ಬೆಲೆ.
ಹಾಂ, ಒಳ್ಳೆ ಜಾತಿ, ಊಟ ಚೆನ್ನಾಗವ. ಹಾಂ, ಬೆಲೆ.
ಅಂದರೆ ಇವು ಎಲ್ಲ ಕಡೆ ಪ್ರೈಸ್ ಮಾಡವ, ಎಲ್ಲ ಕಡೆನೂ ಮಾಡವೆ.
ಹ್ಞೂ, ಎಲ್ಲ ಕಡೆನೂ ಅವೆ.
ಇವಕ್ಕೆ ಏನೇನು ಮೇವು ಕೊಡ್ತಾರಣ್ಣ?
ಸರಿಪಾ.
ಮೇವೇನು
ರವೆ ಬೂಸ, ಮುಸ್ಕೊಂಜೋಳ, ಇನ್ನು ಇದು ಬೆಣ್ಣೆ, ಹಾಲು.
ಇವೆಲ್ಲ ಕೊಡ್ತಾರೆ.
ಹ್ಞೂ, ಒಣಮೇವೆ ಯಾವುದು ಕೊಡೋದು
ಮೇವಲ್ಲಿ ಒಣಮೇವೆ, ಅದು ಬಿಟ್ಟು ಬೇರೆ ಯಾವುದು ಕೊಡಲ್ಲ. ಸೊ ಅದಕ್ಕೆ ಈ ಥರ ಮೈಕಟ್ಟೆಲ್ಲ ಚೆನ್ನಾಗವೆ. ಅಂದರೆ ಇವರು ಬರೀ ಶೋಕಿಗಷ್ಟೇ ಸಾಕೋದು, ಕೆಲಸ ಎಲ್ಲ ಏನು ಮಾಡಲ್ಲ.
ಶೋಕಿಗೆ ಮಾತ್ರ. ಹಾಂ,
ನೋಡಿ ಸ್ನೇಹಿತರೆ, ಇವು 18.5 ಲಕ್ಷ. ಏನಂತಕ್ಕೆ ಅಂದರೆ ಜಾತಿ ಕುಲ ತುಂಬ ಚೆನ್ನಾಗಿದ್ದಾವೆ. ಸೊ ಹಾಗಾಗಿ ಇವಕ್ಕೆ ಅಷ್ಟು ಬೆಲೆ. ನೋಡಿ ಸ್ನೇಹಿತರೆ, ಇವು ಹಿರಿಸಾವೆ ಸಂದೀಪ್ ಅವ್ರದ್ದು. ಅವರೇನೋ ಸ್ವಲ್ಪ ಅವ್ರೂರಲ್ಲಿ ರೇಸ್ ನಡೆಸ್ತಿರೋದ್ರಿಂದ, ಸ್ವಲ್ಪ ಬ್ಯುಸಿ ಇರೋದ್ರಿಂದ ಅವ್ರ ಫ್ರೆಂಡೇ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಿದ್ದಾರೆ. ನೋಡ್ಬೋದು, ನಾಲ್ಕಲ್ಲೆತ್ತು ಕಡೆಯಲ್ಲಿ ಎತ್ತಿದ್ದಂಗೆ ಅವೆ ಇವು. ಈಗ ಅವರೇ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಅಣ್ಣ, ಇವು ಯಾರೋ ಎತ್ತು ಅಣ್ಣ?
ನಾಲ್ಕಲ್ಲು.
ಅಲ್ಲ, ಯಾರೋ ಎತ್ತು?
ಸಂದೀಪ್ ಅಂದ್ಬಿಟ್ಟು ಇರುಸವೆ.
ಸಂದೀಪ್, ಹಿರಿಸಾವೆ ಸಂದೀಪ್ ಅವರು. ಏನಲ್ಲ ಗವಣ ಇವು?
ನಾಲ್ಕಲ್ಲು.
ನಾಲ್ಕಲ್ಲು.
ಹ್ಞೂ,
ಸ್ವಲ್ಪ ಮುಂದೆ ಹೇಳಿರಿ ನಾವು. ನೋಡಿ ಸ್ನೇಹಿತರೆ, ಎಷ್ಟು ಹೈಟ್ ಇದ್ದಾವೆ ಇವು ಅಂತ, ಒಳ್ಳೆ ರೇಸ್ ಕುದುರೆ ಥರ ಇದ್ದಾವೆ. ಅಣ್ಣ, ಇವು ಏನಲ್ಲಾಗವೆ?
ನಾಲ್ಕಲ್ಲು.
ನಾಲ್ಕಲ್ಲು. ಅಣ್ಣ, ಇವು ಏನು ಬೆಲೆ?
ಇವು 8.5 ಲಕ್ಷ ಆಗ.
8.5 ಲಕ್ಷ.
ಹ್ಞೂ,
ಮೇವೇನೇನು ಕೊಡ್ತಾರೆ ಇದಕ್ಕೆ?
ರವೆ ಬೂಸ, ಮುಸ್ಕೊಂಜೋಳ, ಹಾಲು, ಬೆಣ್ಣೆ.
ಇವೆಲ್ಲ ಕೊಡ್ತಾರೆ.
ಹ್ಞೂ, ಒಣಮೇವು
ಹುಲ್ಲಲ್ಲಿ ಒಣಮೇವು. ಅಂದರೆ ಎಲ್ಲವಕ್ಕೂ ತಿಂಡಿ ಎಲ್ಲ ಆಲ್ಮೋಸ್ಟ್ ಸೇಮ್ ಇರ್ತದೆ.
ಸೇಮ್.
ಅಂದರೆ ಜಾತ್ರೆ ಟೈಮಲ್ಲಿ ಹಾಲು ಬೆಣ್ಣೆ ಗಂಜಿ.
ಗಂಜಿ ಕೊಡ್ತಾರೆ. ಹ್ಞೂ,
ಅಂದರೆ ಇವು ಎಲ್ಲೆಲ್ಲಾರು ಕಾಂಪಿಟೇಷನ್ ಮಾಡಿದಾವ?
ಎಲ್ಲ ತಾವು ಮಾಡ್ಕೊಂಡು.
ಎಲ್ಲ ಮಾಡವೆ.
ಹಾಂ, ಪ್ರೈಜ್ ಆಗ
ಅಂದರೆ ಎಲ್ಲ ಕಡೆ ಪ್ರೈಸ್ ಐತೆ. ಬೇಬಿಲಿ ಯಾವ ಪ್ರೈಸ್ ಐತೆ ಇವಕ್ಕೆ?
ಇವಾಗ ಫಸ್ಟ್ ಪ್ರೈಜ್ ಏನಾಯಿತು ನಾಲ್ಕಲ್ಲಲ್ಲಿ.
ಬೇಬಿಲಿ ಫಸ್ಟ್ ಪ್ರೈಸು.
ಹ್ಞೂ
ಅಂದರೆ ತುಂಬ ಲೆಂತು ಹೈಟ್ ಇರೋದ್ರಿಂದ ಫಸ್ಟ್ ಪ್ರೈಸು.
ಹಾಂ, ಕೊಡ್ತಾನೆ.
ಇವು ಸೇಲ್ ಏನಾದ್ರು ಮಾಡ್ತಾರಣ್ಣ?
ಹಾಂ, ಬಂದರೆ ಸೇಲ್ ಮಾಡ್ತಾರೆ, ಇಲ್ಲಾಂದ್ರೆ ಸಾಕ್ತಾರೆ.
ಸೇಲ್ ಮಾಡ್ತಾರ? ಇಲ್ಲ ಸಾಕ್ತಾರೆ. ಅಂದರೆ ಇವು ನೋಡಿದ್ದೀನಿ, ಆಲೇ ಚಿಕ್ಕ ಕರುಗಳಿಂದನೂ ಅವ್ರ ಹತ್ರನೇ ಇದ್ದಾವೆ.
ಹಾಂ ಹಾಂ ಹಾಂ, ಅವ್ರ ಹತ್ರ.
ಅಂದರೆ ಇವು ಅವ್ರಿಗೆ ತುಂಬ ಇಷ್ಟವಾದ ಎತ್ತುಗಳು.
ಹಾಂ,
ಅಂದರೆ ಇವು ತುಂಬ ಲೆಂತು ಹೈಟ್ ಇರೋದು ತುಂಬ ಚೆನ್ನಾಗವೆ.
ಐದರಿಂದ ಇನ್ನೂ ಇವು ಇನ್ನೊಂದು 15 15 ವರ್ಷ ಮಾಡ್ಬೋದು ಇವರಲ್ಲಿ.
ಇನ್ನೂ 10-15 ವರ್ಷ ಜಾತ್ರೆ ಮಾಡ್ಬೋದು.
ಹಾಂ, ಜಾತ್ರೆಗಳು.
ಅಂದರೆ ಇವೇನು ಬೇರೆ ಆಗಲ್ವ ಇವು ಜೋಡಿ?
ಹಾಂ, ಏನೂ ಆಗೋದಿಲ್ಲ,
ಏನಿಲ್ಲ, ಜೋಡಿ ತುಂಬ ಚೆನ್ನಾಗಿ ಸೇರವೆ.
ಚೆನ್ನಾಗಿರ್ತದೆ.
ಸೊ ಹಾಗಾಗಿ ಇನ್ನೊಂದು 10-15 ವರ್ಷ ಆರಾಮ್ಸೆ ಜಾತ್ರೆ ಮಾಡ್ಬೋದು ಇವರಲ್ಲಿ. ಅಣ್ಣ, ಇವಕ್ಕೆ ಬರೆ ಹಾಕವ್ರೆ, ಅದು ಏನು ಉದ್ದೇಶಕ್ಕೆ ಹಾಕೋದು ಬರೆ?
ಹ್ಞೂ, ಅದು ಡಿಸೈನ್ ಚೆನ್ನಾಗಿ ಕಾಣ್ತವೆ ಅಂತ, ಚೆನ್ನಾಗಿ ಇದಾಗಿ ಕಾಣ್ತವೆ ಅಂತ.
ಅಂದರೆ ತುಂಬ ಚೆನ್ನಾಗಿ ಕಾಣ್ತವೆ ಎತ್ತು ಅಂತ. ಆಮೇಲೆ ಹಿಂಗೆ ಯಾರೊಬ್ರು ಇರೋಕೆ ಹೇಳಿದ್ರು ಚಪ್ಪೆ ರೋಗ ಅಂತ ಬರಬಾರ್ದು ಅಂತ.
ಇಲ್ಲ ಇಲ್ಲ ಇಲ್ಲ, ಅದೇನಿಲ್ಲ.
ಶೋಕಿಗೆ ತುಂಬ ಚೆನ್ನಾಗಿ ಕಾಣ್ತಾವೆ ಅವು.
ಹಾಂ,
ಇವು ಅಣ್ಣ ಕೊಂಬೆಲ್ಲ ಮಾಡಿಸಿರೋದು ಅಥವಾ ಒರಿಜಿನಲ್ ಅದು?
ಏನು ಮಾಡಿಸ್ತಿಲ್ಲ, ಹಂಗೆ ಒರ್ಜಿನಲ್ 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 ಎಲ್ಲ ಒರ್ಜಿನಲ್.
ಅಲ್ಲ, ಒರಿಜಿನಲ್ ಅದು ಪ್ಯಾಚ್ ಹಾಕಿರೋದಾ? ಇದು ಒರಿಜಿನಲ್ ಇದು. ಅಂದರೆ ಪ್ಯಾಚ್ ಕೂಡ ಹಾಕಿಸ್ತಾರೆ,
ಹಾಂ, ಈಗೇನು ಪ್ಯಾಚ್ ಹಾಕ್ಬೇಕಾಗಿಲ್ಲ ಇವ.
ಇವಕ್ಕೇನು ಬೇಡ. ಅಂದರೆ ತುಂಬ ಚೆನ್ನಾಗಿ ಒರಿಜಿನಲ್ಲೇ ಬೆಳೆದೈತೆ.
ಹಾಂ, ಹ್ಞೂ, ಒರ್ಜಿನಲ್ ಬೆಳೆಯೋದು
ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಬೆಳೆದಿದೆ ಎತ್ತುಗಳು. ನೋಡ್ಬೋದು ಲೆಂತು ಹೈಟ್ ಎಲ್ಲ. ಸೊ ಬೇಬಿ ಜಾತ್ರೆಯಲ್ಲಿ ಇವಕ್ಕೆ ಫಸ್ಟ್ ಪ್ರೈಸ್ ಆಗಿದೆ.
ಎಲ್ಲ ತಾವು ಆಗ ಮುಡ್ತ್ಕರೆ ಗಿಡ್ತ್ಕರೆ ಎಲ್ಲ.
ಎಲ್ಲ ಕಡೆನೂ ಪ್ರೈಸು. ನೋಡಿ ಸ್ನೇಹಿತರೆ, ಎಲ್ಲ ಕಡೆನೂ ಪ್ರೈಸ್ ಮಾಡ್ಕೊಂಡು ಬಂದಿದ್ದಾವೆ. ಸೊ ತುಂಬ ಒಳ್ಳೆ ಜಾತಿ ಎತ್ತುಗಳು. ಹಿರಿಸಾವೆ ಸಂದೀಪ್ ಅವ್ರದ್ದು. ಯಾರಾದರೂ ಬೇಕು ಅನ್ನೋರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರ ವೀಡಿಯೋಗಳು ತುಂಬ ಇದ್ದಾವೆ ನನ್ನ ಚಾನಲ್ಲಿ, ಹೋಗಿ ನೋಡೋರು ನಿಮಗೆ ಕಾಂಟ್ಯಾಕ್ಟ್ ಎಲ್ಲ ಕೊಡೋ ಸಿಗ್ತದೆ, ಕಾಂಟ್ಯಾಕ್ಟ್ ಡೀಟೇಲ್ಸು, ಅಡ್ರೆಸ್ ಎಲ್ಲ. ನೋಡಿ ಸ್ನೇಹಿತರೆ, ಇವು ಕೂಡ ಒಳ್ಳೆ ದೊಡ್ಡ ಎತ್ತು. ಈಗ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ನೋಡೋದು ಅವ್ರಿಗಿಂತ ಹೈಟ್ ಇದ್ದಾವೆ, ತುಂಬ ದೊಡ್ಡ ಸೈಜ್ ಇರುವಂಥವು. ಸರ್ ನಿಮ್ಮ ಹೆಸರು?
ಗಣೇಶನ್.
ಗಣೇಶ್. ಯಾವ ಊರು?
ಹಾಲ್ಬಿದ್ನಳ್ಳಿ.
ಇವು ನಿಮ್ಮ ಎತ್ತುಗಳು ಏನು ಏಜ್ ಆಗವೆ?
ಇವು ಎಲ್ಕ ಇದು ವಯಸ್ಸು ಈಗ ಆರಲ್ಲು.
ಅಲ್ಲ ಅಲ್ಲ, ಅಂದರೆ ವಯಸ್ಸು ಏನಾಗವೆ ಅಂತ? ಆರಲ್ಲಿ ಈಗ.
ಹಾಂ,
ಅಂದರೆ ಬರೀ ಇವು ಶೋಕಿಗೆ ಮಾತ್ರನಾ ಅಥವಾ ಕಾಂಪಿಟೇಷನ್ಗೆ?
ಕಾಂಪಿಟೇಷನ್ಗೆ. ಹ್ಞೂ, ಕೆಲಸ ಏನು ಮಾಡಲಿ.
ಕಾಂಪಿಟೇಷನ್ಗೆ ಕೆಲಸ ಏನೂ ಮಾಡಿಲ್ಲ. ಇವು ಎಲ್ಲಿಂದ ತಂದ್ರಿ ನೀವು?
ತುಮಕೂರು ಸುಧಾಕರಣ್ಣ.
ತುಮಕೂರು ಸುಧಾಕರಣ. ಸ್ವಲ್ಪ ಮೇಲೆ ಐತೆ ನನಗೆ. ಅಂದರೆ ಅವರದ್ದು ಎತ್ತುಗಳಲ್ಲಿ ತುಂಬ ಫೇಮಸ್ಸು, ಅವ್ರ ಹತ್ರದವ ಇವು.
ಹಾಂ ಹಾಂ, ಇವು 8 ಲಕ್ಷ ಆಗವೆ.
ಏನು ಬೆಲೆ ಆಗೋಣ? 8 ಲಕ್ಷ.
ಹಾಂ
ಅಂದರೆ ಈಗಿನ್ನ ಆರಲ್ಲೂ ತುಂಬ ಒಳ್ಳೆ ಸೈಜ್ ಅವೆ ಇವು.
ಹಾಂ,
ಇಲ್ಲಿ ಕೊಡೋ ಐಡಿಯಾ ಏನಾರು ಇದೆಯಾ?
ಇಲ್ಲ ಇಲ್ಲ, ಇನ್ನೂ ಮುಟ್ಕರೆ ಗಂಟಲು ಮುಡ್ತೀವಿ, ಮುಟ್ಕರೆ ಇನ್ನೂ.
ನೆಕ್ಸ್ಟ್ ವರ್ಷ ಮುಡುಕ್ತೀರ ಗಂಟೆ ಮುಡುಕ್ತೀರಿ.
ಹಾಂ ಹ್ಞೂ, ಕೊಡ್ತೀವಿ.
ಸೊ ಆಮೇಲೆ ಜಾತ್ರೆ ಆದಮೇಲೆ ಕೊಡ್ತೀರಿ. ಅಂದರೆ ವರ್ಷ ಪೂರ್ತಿ ನಿಮ್ಗೆ ಎತ್ತಿರಲೇಬೇಕು.
ಹಾಂ, ಇರಲೇಬೇಕು.
ಅಂದರೆ ಇವಕ್ಕೆಲ್ಲ ಏನೇನು ಮೇವು ಕೊಡ್ತೀರಾ ನೀವು?
ಹಿಂಡಿ, ರವೆ ಬೂಸ, ಬೆಣ್ಣೆ, ಹಾಲು ಎಲ್ಲ ಕೊಡ್ತೀವಿ.
ಅಂದರೆ ಈ ಮೇವಲ್ಲಿ ಏನು ಕೊಡ್ತೀರಾ?
ರವೆ ಬೂಸ, ಮುಸ್ಕಿನ ಜೋಳ,
ಅಲ್ಲ ಅಲ್ಲ, ಇದು ಹಸು ಹುಲ್ಲು, ಹಸಿ ಹುಲ್ಲ, ಒಣಹುಲ್ಲ?
ಓಹೋ, ಬರೀ ಒಣಹುಲ್ಲೆ.
ಒಣಹುಲ್ಲು.
ಹಾಂ, ಹಾಲು, ಬೆಣ್ಣೆ.
ಹಾಲು ಮೊಟ್ಟೆ ಏನು ಕೊಡ್ತೀರಾ? ಹಾಲು ಬೆಣ್ಣೆ.
ಹಾಂ,
ಅಂದರೆ ಜಾತ್ರೆ ಟೈಮಲ್ಲಿ ಹಾಲು ಬೆಣ್ಣೆ ಎಲ್ಲ ಕೊಡ್ತೀರಾ, ಡೈಲಿ ಕೊಡ್ತೀರಿ.
ಎಲ್ಲ ಡೈಲಿ. ಹಾಂ
ಅದಕ್ಕೆ ಈ ಥರ ಬೆಳವಣಿಗೆ ಬಂದವೆ.
ಹಾಂ,
ಅಣ್ಣ, ಇವು ಬಿಟ್ಟು ಬೇರೆ ಇನ್ನೇ ಅವ್ರ ಜೊತೆ ಎತ್ತುಗಳಿದಾವೆ?
ಇನ್ನೊಂದು ಜೊತೆ ಅವೆ,
ಇನ್ನೊಂದು ಜೊತೆ ಅವೆ, ಅವು ತಂದಿಲ್ಲ ಇಲ್ಲಿ.
ಎಲ್ಲಿಗೆ ತರಲಿಲ್ಲ.
ನೋಡಿ ಸ್ನೇಹಿತರೆ, ಇವು ಕೂಡ ಆರಲ್ಲಿ ಎತ್ತು. ನೋಡ್ಬೋದು ಯಾವ ಹೈಟ್ ಅವೆ, ಸೈಜ್ ಅವೆ ಅಂತ. ಇವಕ್ಕೆಲ್ಲ ಹಾಲು ಬೆಣ್ಣೆ ಎಲ್ಲ ತುಂಬ ಚೆನ್ನಾಗಿ ಕೊಡ್ತಾರೆ. ಸೊ ಹಾಗಾಗಿ ಇವು ಈ ಥರ ಸೈಜ್ ಬಂದವೆ, ನೋಡ್ಬೋದು. ಅಣ್ಣ, ಇವಕ್ಕೆಲ್ಲ ಕೊಂಬು ಮಾಡಿಸಿದಿರಲ್ಲ, ಅಂದರೆ ಎಲ್ಲಿಂದ ಬರ್ತಾರೆ ಅವ್ರು ನಿಮಗೆ?
ಅವರು ಇಲ್ಲಿ ತಗ್ಗಳಿ ಅಂದ್ಬಿಟ್ಟು ಆದಿ ಅಂದ್ಬಿಟ್ಟು ಬರ್ತಾರೆ.
ತಗ್ಗಳ್ಳಿ ಅಂತ.
ಹ್ಞೂ,
ಅಂದರೆ ಇವೆಲ್ಲ ಈ ಕಾಂಪಿಟೇಷನ್ಗೆ ತಾನೇ ಮಾಡಿಸೋದು ನೀವು?
ಮಾಡಿಸೋದು ನಾವು ಎರಡಕ್ಕೂ, ವ್ಯವಸಾಯಕ್ಕೂ ಕಾಂಪಿಟೇಷನ್ಗೆ ಎರಡು.
ಎರಡಕ್ಕೂ ಆಗಬೇಕು. ನೋಡಿ ಸ್ನೇಹಿತರೆ, ಯಾವ ಹೈಟು ಸೈಜ್ ಅವೆ ಅಂತ. ಈಗ ಆರಲ್ಲು, ಇನ್ನು ಕಡೆಯಲ್ಲಿ ಬಂದಮೇಲಂತೂ ಇವು ಇನ್ನೂ ದೊಡ್ಡ ಸೈಜ್ ಐತವೆ. ನೋಡ್ಬೋದು. ಅವರೇ ಕಾಣ್ತಾ ಇಲ್ಲ, ಅವರು 6 ಅಡಿ ಹೈಟ್ ಅವರೇ. ಅವರೇ ಕಾಣಲ್ಲ ಅಂದರೆ ಎಷ್ಟು ಹೈಟ್ ಇರ್ಬೋದು, ನೀವೇ ಒಂದು ಅಂದಾಜು ಮೇಲೆ ಲೆಕ್ಕ ಹಾಕ್ಬೋದು.
ಸರ್, ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್. ಯಾವ ಊರು?
ಎಂ ಸೆಟ್ಟಳ್ಳಿ, ಶ್ರೀರಂಗಪಟ್ಟಣ ತಾಲೂಕು.
ಶ್ರೀರಂಗಪಟ್ಟಣ ತಾಲೂಕು.
ಎಂ ಸೆಟ್ಟಳ್ಳಿ.
ಸರ್, ನಿಮ್ಮ ಎತ್ತುಗಳು ಇವು ಏನೇ ಆಗವೆ ವಯಸ್ಸು?
ಇವು ಆರಲ್ಲಿ ಮಳೆ ಈಗ ಬಿದ್ದವೆ.
ಈಗ ಬಿದ್ದವೆ. ಬೆಲೆ ಏನಾಗೈತೆ?
ಬೆಲೆ 4.5.
4.5 ಲಕ್ಷ. ಇವು ಕಾಂಪಿಟೇಷನ್ಗೆ ಅಥವಾ ಬರೀ ಕೆಲ್ಸಕ್ಕೆ?
ಕೆಲಸಕ್ಕೂ ಮನೆಗೂ ಸ್ವಲ್ಪ.
ಎರಡಕ್ಕೂ ಆಯ್ತವೆ. ಏನು ಬೆಲೆ ಆಗೋ ನಿಮಗೆ?
4.5.
4.5. ವ್ಯಾಪಾರ ಏನು ಹೇಳ್ತಿದ್ದೀರಾ?
ಬೇಬಿ ಪ್ರೈಸ್ ಆಗವೆ. ಬೇಬಿ ಜೊತೆ ತಗೊಂಡದ್ದು ಪ್ರೈಸ್ ಆಗವೆ ಅವ್ರಿಗೆ.
ಬೇಬಿ ಜಾತ್ರೆಯಲ್ಲಿ ತಗೊಂಡಿದ್ದೀರಾ,
ಕಳ್ಸಿದ್ ನೋಡಿರೋ ಹತ್ರ ತಗೊಂಡದ್ದು.
ಪ್ರೈಸ್ ಆಗೈತೆ.
ಹಾಂ
ಅಂದರೆ ಇಲ್ಲಿ ನೀವು ಕಾಂಪಿಟೇಷನ್ಗೆ ಬಿಡ್ತೀರಾ ಇವು?
ಹಾಂ, ನಾವೇ ಬಿಡೋದು.
ಅಲ್ಲ, ಇಲ್ಲಿ ಬಿಡ್ತೀರಾ? ಇಲ್ಲಿ
ಹಾಂ, ಬಿಡ್ತೀವಿ.
ಏನೇನು ಮೇವು ಕೊಡ್ತೀರಣ್ಣ ಇವಕ್ಕೆ?
ಮಾಮೂಲಿ ಹಾಲು, ಗಂಜಿ, ತಿಂಡಿ, ರವೆ ಬೂಸ,
ಹುಲ್ಲಲ್ಲಿ ನೆಲ್ಲಲ್ಲಿ ಒಂದೇ.
ಒಂದು ನೆಲ್ಲಲ್ಲಿ ಒಂದು.
ಇವು ಬಿಟ್ಟು ಅಣ್ಣ ಇನ್ನೆಷ್ಟು ಜೊತೆ ಎತ್ತವೆ ನಿಮ್ಮ ಹತ್ರ?
ಇವು ಒಂದೇ ಜೊತೆ, ನಾವು ಯಾವಾಗ ಒಂದೇ ಜೊತೆ.
ಒಂದೇ ಜೊತೆ. ಅಂದರೆ ಇವರೆಲ್ಲ ಕಬ್ಬೆಲ್ಲ ಹೊಡಿತೀರಿ?
ಹಾಂ, ಮಳ್ಳು ಕಬ್ಬು ಎಲ್ಲ.
ಮರಳು ಕಬ್ಬು,
ಗದ್ದೆ ಆರಂಭ ಎಲ್ಲ ಮಾಡು.
ಗದ್ದೆ ಆರಂಭ ಎಲ್ಲ ಮಾಡ್ತೀರಾ. ಅಂದರೆ ಹಾಲು ಬೆಣ್ಣೆ ಏನಾದ್ರು ಕೊಡ್ತೀರಾ ಅವಕ್ಕೆ?
ಮಾಮೂಲಿ ಹಾಲು ಕೊಡ್ತಿದ್ದೋ. ಹಾಲು ಒಂದೊಂದುವರೆ ಲೀಟ್ರ್ ಹಾಲು.
ಹಾಲು ಕೊಡ್ತೀರಾ? 1.5 ಲೀಟ್ರ್ ಹಾಲು ಕೊಡ್ತೀರಿ.
ಹಾಂ, ಬೆಳಗ್ಗೆ ಹೊತ್ತು.
ಅಂದರೆ ಈಗ ಜಾತ್ರೆ ಟೈಮಲ್ಲೆಲ್ಲ ಅವಕ್ಕೆ ಬೆಣ್ಣೆ ಎಲ್ಲ ಕೊಡಬೇಕು.
ಹಾಂ, ಬೆಣ್ಣೆ ಎಲ್ಲ ಕೊಡೋದು.
ಇವಿಲ್ಲಿ ಸೇಲಿಗೆ ಬಂದರೂ ಕೊಡ್ತೀರಣ್ಣ?
ಹಾಂ ಹಾಂ, ಬಂದರೆ ಕೊಡ್ತೀವಿ, ಇಲ್ಲ ಮನೆ ಹತ್ರಕ್ಕೆ ಆರಂಭಕ್ಕೆ.
ಸೇಲಿಗೆ ಬಂದರೂ ಕೊಡ್ತೀರಾ? ಅಂದರೆ ಈಗ ನಿಮಗೆ ಮನೆ ಹತ್ರ ಬಂದರೂ ಕೂಡ ಇವು ಎತ್ತುಗಳು ಸಿಗ್ತವೆ.